ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ english ಪೋಯಮ್ನಲ್ಲಿ poetry ಭಾಗದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ಸಾರಾಂಶವನ್ನು ತಿಳ್ಕೊಳ್ಳುವ. ಕನ್ನಡದಲ್ಲಿ ಸಂಪೂರ್ಣ ವಿವರಣೆಯನ್ನು ನಾನು ಕೊಡ್ತಾ ಹೋಗ್ತೇನೆ. ಆ ನಂತರದಲ್ಲಿ ಇಂಗ್ಲೀಷ್ನಲ್ಲಿರುವಂತಹ summary-ಯನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಇಂಗ್ಲೀಷ್ನಲ್ಲಿರುವಂತಹ summary-ಯನ್ನು ಕೂಡ ನಿಮಗೆ ನಾನು ಕೊಡ್ತೇನೆ. ಅದನ್ನು ಪೋಸ್ಟಲ್ಲಿ ಕೂಡ ಹಾಕಿರ್ತೇನೆ, ಅದನ್ನು ಬರ್ಕೊಳ್ಳಿ ನೀವು. ಯಾಕಂದರೆ ನಮಗೆ ಪದೇ ಪದೇ ಮೊಬೈಲನ್ನು ನೋಡಿ ಅದನ್ನು ಓದ್ಕೊಳ್ಳಿಕ್ಕೆ ಕಷ್ಟ ಆಗ್ತದಲ್ವ, ಅದಕ್ಕೋಸ್ಕರ ನೀವು ಒಮ್ಮೆ ಅದನ್ನು ನೋಡಿಕೊಂಡು ನಂತರ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಅದರ summary-ಯನ್ನು ಬರ್ಕೊಳ್ಳಿ. english ತುಂಬಾ ಕಷ್ಟ ಅಂತ ಆಗುವವರು ಏನು ಮಾಡಬೇಕು, ಇವತ್ತಿನಿಂದಲೇ ನೀವು ತಯಾರಿಯನ್ನು ಆರಂಭಿಸಬೇಕು. ಇಂಗ್ಲೀಷಿಗೆ ಹೆಚ್ಚಿನ ತಯಾರಿ ತುಂಬಾ ಅವಶ್ಯಕವಾಗಿದೆ. ಆದರೆ ಕಲಿತ್ರೆ ತುಂಬಾ ಸುಲಭ ಇದೆ. ಎಲ್ಲ ಪ poetry-ಯ summary-ಯನ್ನು ಸರಿಯಾಗಿ ಕಲಿಬೇಕು. poetry ಆಗಿರ್ಬೋದು, ಪಾಠದ ಭಾಗ ಆಗಿರ್ಬೋದು, ನಾಟಕ ಭಾಗ ಆಗಿರ್ಬೋದು, ಎಲ್ಲ summary-ಯನ್ನು ನೀವು ಕಲಿತ್ರೆ ಸಾಕು. ಆ summary-ಯನ್ನೇ ಅವರು ಯಾವುದೇ ಪ್ರಶ್ನೆ ಆ ಪಾಠದಿಂದ ಕೇಳಿದರೂ ಕೂಡ ನಾವು ಆ summary-ಯನ್ನು ಬರಿತಾ ಹೋಗುವ ಹೋಗುವಂಥದ್ದು. ಆ ರೀತಿ ಮಾಡಿಕೊಂಡ್ರೆ ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಾ. ಇವತ್ತು ನಾವು ಮುಖ್ಯವಾದ ಒಂದು poetry-ಯನ್ನು ಕಲ್ತ್ಕೊಳ್ಳುವ. ಅದು Not Marble Nor the Gilded Monuments, William Shakespeare ಬರೆದಿರುವ ಒಂದು ಸೋನೆಟ್. ಅದು ಕೂಡ ಒಂದು ಸೋನೆಟ್ ಆಗಿರುವಂಥದ್ದು. ವಿಲಿಯಂ ಶೇಕ್ಸ್ಪಿಯರ್ ಅವರ Not Marble Nor the Gilded Monuments ಎನ್ನುವಂತಹ ಕವಿತೆಯನ್ನು ಇವತ್ತು ನಾವು ತಿಳ್ಕೊಳ್ಳುವ. ಈಗಾಗಲೇ Let Me Not to the Marriage of True ಮೈಂಡ್ಸನ್ನು ಕಲ್ತಿದ್ದೇವೆ. ವಿಲಿಯಂ ಶೇಕ್ಸ್ಪಿಯರ್ ಇದು ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವ ಒಂದು ಕವಿತೆ. ಅದು ಸೋನೆಟ್ ಆಗಿರುವಂಥದ್ದು. ಸೋನೆಟ್ ಅಂದರೆ ಹದಿನಾಲ್ಕು ಸಾಲುಗಳನ್ನು ಹೊಂದಿರುವಂತಹ ಪದ್ಯ, ಅದಕ್ಕೆ ಸೋನೆಟ್ ಅಂತ ಹೇಳುವಂಥದ್ದು. ಈ ಪದ್ಯ Not Marble Nor the Gilded Monuments-ಅಲ್ಲಿ William Shakespeare ಅವರು ಯಾವುದರ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಅಂದರೆ, ವಿಲಿಯಂ ಶೇಕ್ಸ್ಪಿಯರ್ ಅವರು ತಮ್ಮ ಗೆಳೆಯನಿಗೆ ವಿವರಿಸ್ತಾ ಇದ್ದಾರೆ, ನಾವು ಬರೆದಿರುವಂತಹ ಕವಿತೆ ಕವಿತೆ ಯಾವತ್ತೂ ಶಾಶ್ವತ, ಕವಿತೆಗೆ ಸಾವಿಲ್ಲ, ಕವಿತೆ ಏನಾದರೂ ಕೂಡ ನಶಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ತನ್ನ ಗೆಳೆಯನಿಗೆ ವಿವರಿಸ್ತಾ ಬೇರೆ ಬೇರೆ ವಿಷಯಗಳ ಬಗ್ಗೆ ಹೇಳ್ತಾ ಹೋಗುವಂಥದ್ದು. ಇಲ್ಲಿ ಕವಿ ಏನು ಹೇಳ್ತಾರೆ ಅಂದರೆ, ಅವರು ಕಾವ್ಯ ಅಥವಾ ಒಂದು ಕವಿತೆ ಅಥವಾ ಒಂದು ನಮ್ಮ ಒಂದು ಕೃತಿಗಳಿರ್ಬೋದು, ಆ ಒಂದು ಕಾವ್ಯ ಇರ್ಬೋದು ಅಥವಾ ಒಂದು ಪದ್ಯ ಇರ್ಬೋದು, ಯಾವುದು ಕೂಡ ಏನೇ ಒಂದು ಕಾರಣದಿಂದಲೂ ಕೂಡ ನಶಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ವಿಷಯಗಳು ನಶಿಸಿ ಹೋಗ್ಬೋದು. ಆದರೆ ನಮ್ಮ ಕಾವ್ಯ ಯಾವತ್ತೂ ಅಮರವಾಗಿರುವಂಥದ್ದು, ಅದಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ ಅಂತ ಹೇಳಿ ಇಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಅವರು ಅದನ್ನು ವಿವರಿಸ್ತಾ ಇದ್ದಾರೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಇದು ಈ ಪದ್ಯದಲ್ಲಿರುವಂತಹ ಸಾಲುಗಳು.
ಇಲ್ಲಿ ಕವಿ ಹೇಳುವಂಥದ್ದು ಅಮೃತಶಿಲೆ ಅಥವಾ ಒಂದು ಸ್ಮಾರಕ ಇದೆಯಲ್ಲ, ಒಂದು ಸ್ಮಾರಕ, ಒಂದು ಸ್ವರ್ಣಲೇಪಿತ ಸ್ಮಾರಕ ಇರ್ಬೋದು ಅಥವಾ ಯಾವುದೇ ಒಂದು ಸ್ಮಾರಕ ಇರ್ಬೋದು. ಆ ಒಂದು ಸ್ಮಾರಕ ಯಾವ ರೀತಿ ಕಾಣ್ತಾ ಇದೆ ಅಂದರೆ ಅದು ಒಂದು ಭವ್ಯತೆಯನ್ನು ತೋರಿಸ್ತದೆ, ಅದು ನಮ್ಮ ವೈಭವವನ್ನು ತೋರಿಸ್ತದೆ. ಆದರೆ ಅದೇ ಈಗ ಎಲ್ಲ ನಶಿಸಿ ಹೋಗಿದೆ. ಅವತ್ತು ಆಗಿನ ಕಾಲದಲ್ಲಿ ರಾಜರು ಆ ಒಂದು ಸ್ಮಾರಕವನ್ನು ಕಟ್ಟಿದ್ರು ಅಥವಾ ಒಂದು ವೈಭವಕ್ಕೋಸ್ಕರ, ಅವರ ಹೆಸರಿಗೋಸ್ಕರ ಒಂದು ವೈಭವದಿಂದ ಆ ಒಂದು ಸ್ಮಾರಕವನ್ನು ಕಟ್ಟಿದ್ರು. guilded monuments, ಸ್ವರ್ಣ ಲೇಪಿತ ಒಂದು ಸ್ಮಾರಕವನ್ನು ಕಟ್ಟಿದ್ರು, ಅಮೃತಶಿಲೆಯಿಂದಲೂ ಕೂಡ ಕಟ್ಟಿರ್ತಾರೆ. ಆದರೆ ಅವರ ನಂತರದ ಕಾಲದಲ್ಲಿ ಯುದ್ಧಗಳಿಂದಾಗಿರ್ಬೋದು, ಬೇರೆ ಬೇರೆ ಕಾರಣಗಳಿಂದಾಗಿ ಅದು ನಶಿಸಿ ಹೋಯಿತು, ನಶಿಸಿ ಹೋಗ್ತದೆ. ಆದರೆ ಕವಿತೆ ಎನ್ನುವಂಥದ್ದು ಇದೆಯಲ್ಲ, ಅದು ನಾಶ ಆಗುವುದಿಲ್ಲ. ಕವಿತೆ ನಾಶ ಆಗಲಿಕ್ಕೆ ಸಾಧ್ಯವೂ ಕೂಡ ಇಲ್ಲ. ಕವಿತೆಯನ್ನು ನಾಶ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದರಿಂದ ನಾವು ಹೆಚ್ಚು ಹೆಚ್ಚು ಕವಿತೆಗಳನ್ನು, ಕಾವ್ಯಗಳನ್ನು ಬರಿಬೇಕು. ರಾಜನ ಹೇಳುವಂಥ ಪ್ರಕಾರ ಈಗ ಒಂದು ಮೂರ್ತಿ ಇರ್ಬೋದು, ಸ್ಮಾರಕ ಇರ್ಬೋದು, ಮೂರ್ತಿಗಳು ಮಳೆ ಗಾಳಿಯಿಂದ ಎಲ್ಲ ನಾಶ ಆಗ್ತದೆ. ಆದರೆ ನಮ್ಮ ಕವಿತೆ ಇದೆಯಲ್ಲ ಅಥವಾ ಒಂದು ಕಾವ್ಯ ಪದ್ಯ ಇದೆಯಲ್ಲ, ಅದನ್ನು ನಾಶ ಮಾಡಲಿಕ್ಕೆ ಗಾಳಿ ಮಳೆಯಿಂದಲೂ ಕೂಡ ಸಾಧ್ಯ ಇಲ್ಲ. ಒಂದು ಅರಮನೆಯನ್ನು ಯುದ್ಧದಿಂದ ನಾಶ ಮಾಡ್ಬೋದು, ಅರಮನೆ ಮತ್ತು ಮೂರ್ತಿಯನ್ನು ಯುದ್ಧದಿಂದ ನಾಶ ಮಾಡ್ಬೋದು. ಆದರೆ ನಮ್ಮ ಕಾವ್ಯವನ್ನು ಯುದ್ಧದಿಂದಾಗಲಿ ಅಥವಾ ಆ ಒಂದು ಯುದ್ಧದ ಖಡ್ಗದಿಂದಲೂ ಕೂಡ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮೂರ್ತಿ, ಅಮೃತಶಿಲೆಗಳನ್ನು ಅಥವಾ ಒಂದು ಸ್ಮಾರಕಗಳನ್ನು ರಾಜನ ಖಡ್ಗದಿಂದ ಎಲ್ಲ ಕೂಡ ನಾಶ ಮಾಡಿದ್ದಾರೆ ಅಲ್ವಾ? ಆದರೆ ಕಾವ್ಯವನ್ನು ರಾಜನ ಖಡ್ಗದಿಂದ ನಾಶ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಈ ಸ್ಮಾರಕಗಳು, guilded monuments ಬೆಂಕಿಗಳಿಂದಲೂ ಕೂಡ ನಾಶ ಆಗಿದೆ. ಆದರೆ ನಮ್ಮ ಕಾವ್ಯ, ನಾವು ಬರೆದಿರುವಂತಹ ಕಾವ್ಯ ಇರ್ಬೋದು, ನಾವು ಕವಿತೆ, ಅದು ಬೆಂಕಿಯಿಂದಲೂ ಕೂಡ ನಾಶ ಆಗುವುದಿಲ್ಲ. ಯುದ್ಧಗಳನ್ನು ಮಾಡುವಂಥದ್ದು ಎಲ್ಲ ಕೂಡ ಅದೊಂಥರ ವೇಸ್ಟ್ ಆಗಿರುವಂಥದ್ದು. ಶತ್ರುಗಳ ದಾಳಿಯಿಂದ ಎಲ್ಲ ಕೂಡ ನಾಶ ಆಯಿತು, ಆದರೆ ಕಾವ್ಯ ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ. ತನ್ನ ಗೆಳೆಯನಿಗೆ ಇದನ್ನೆಲ್ಲ ಅವರು ವಿಲಿಯಂ ಶೇಕ್ಸ್ಪಿಯರ್ ಅವರು ಹೇಳ್ತಾ ಇರುವಂತಹದ್ದನ್ನು ಕಾಣ್ಬೋದು. ಇಲ್ಲಿ ನಾವು ನೋಡಿ, Not Marble nor the Gilded Monuments William Shakespeare ಅವರು ಬರೆದಿದ್ದಾರೆ. The poem tells us about the grandeur and limitation of worldly glory. All the monuments, memorials and statues made by the great ruler are subject to decay. ಇಲ್ಲಿ ಗ್ರ್ಯಾಂಡ್ಯೂರ್ ಅಂದರೆ ಅಲ್ಲಿ ಒಂದು ಭವ್ಯತೆಯನ್ನು ತೋರಿಸುವಂಥದ್ದು. ಏನು ಭವ್ಯತೆಯನ್ನು ತೋರಿಸ್ತಾ ಇದೆ? ಭವ್ಯತೆ, ವೈಭವ, ಇದು ಭವ್ಯತೆ. ಆಮೇಲೆ ಗ್ಲೋರಿ ಅಂದರೆ ವ ಗ್ಲೋರಿ ಅಂದರೆ ವೈಭವ, ಇದು ಭವ್ಯತೆ, ಭವ್ಯತೆಯನ್ನು ತೋರಿಸುವಂಥದ್ದು. ಭವ್ಯತೆಯಿಂದ ಕೂಡಿದೆ ಒಂದು ಸ್ಮಾರಕ, ಭವ್ಯತೆಯಿಂದ ಕೂಡಿದೆ, ಹಾಗೆಯೇ ಅದು ಒಂದು ವೈಭವದಿಂದ ಕೂಡಿದೆ. ಅದನ್ನು ರಾಜರ ಒಂದು ಆಳ್ವಿಕೆಯ ಸಮಯದಲ್ಲಿ ಅವರ ಒಂದು ವೈಭವಕ್ಕೋಸ್ಕರ, ಅವರ ಒಂದು ಹೆಸರಿಗೋಸ್ಕರ, ಪ್ರತಿಷ್ಠೆಗೋಸ್ಕರ ಸ್ಮಾರಕಗಳನ್ನೆಲ್ಲ ಸ್ಥಾಪನೆ ಮಾಡಿದ್ದಾರೆ. The ruin of time and the agents of downfall damage all such monuments and all such monuments and rel relics. ಅಂದರೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ಒಂದು ಹಾಳಾಗಿದೆ, ಹಾಳಾಗ್ತಾ ಹೋಗಿದೆ, ಹಾಳಾಗ್ತಾ ಹಾಳಾಗ್ತಾ ಏನು ಎಲ್ಲ ಒಂದು ಸ್ಮಾರಕಗಳಿರ್ಬೋದು, ಅದನ್ನೆಲ್ಲ ಕೂಡ ಏನಾಗಿದೆ, ಅವಶೇಷಗಳಾಗಿ ಹೋಗಿದೆ. ಈಗ ಸ್ಮಾರಕಗಳೆಲ್ಲ ಇತ್ತು, ರಿಲೀಸ್ ಆಗಿದೆ, ಮಾನ್ಯುಮೆಂಟ್ಸ್ ಎಲ್ಲ ಏನಾಯಿತು, ಅಲ್ಲಿ ಅವಶೇಷಗಳಾಗಿ ಬಿಟ್ಟಿದೆ. Only the great rhyme of the poet and their powerful poetry will survive the destruction. ಏನೇ ಡಿಸ್ಟ್ರಕ್ಷನ್ ಬರಲಿ, ಏನೇ ಒಂದು ಅಡಚಣೆ ಬರಲಿ, ಏನೇ ಒಂದು ತೊಂದರೆ ಬರಲಿ, ಆದರೆ ಯಾವುದು ಸರ್ವೈವ್ ಆಗಿದೆ, ಯಾವುದು ಬದುಕುಳಿದಿದೆ, ಯಾವುದು ಉಳಿದಿದೆ ಅಂದರೆ ಪೋಯೆಟ್, poetry, ಒಂದು ಪದ್ಯ ಇದೆಯಲ್ಲ, ಒಂದು ಗ್ರೇಟ್ ರೈಮ್ ಇದೆಯಲ್ಲ, ಅದು ಉಳ್ಕೊಂಡಿದೆ, ಅದು ಸರ್ವೈವ್ ಆಗಿದೆ. ಏನೇ ಡಿಸ್ಟ್ರಕ್ಷನ್ ಬಂದರೂ ಕೂಡ ಅದನ್ನು ನಮಗೇನು ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. This Shakespearean sonnet says that love will remain immortal and the beauty of the poem will live on forever enshrined enshrined in its words. ಇಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು ಅಮರ, ಇಮ್ಮಾರ್ಟಲ್ ಆಗಿರುವಂಥದ್ದು, ಅದೆಲ್ಲ ಕೂಡ ಅಮರವಾಗಿರುವಂಥದ್ದು. ನಾವು ನಾವು ಪ್ರೀತಿಯಿಂದ ಬರೆದಿರುವಂತಹ ಕವಿತೆ ಅಥವಾ ನಾವು ಮನಸ್ಸಿಟ್ಟು ಮಾಡಿರುವಂಥ ಒಂದು ಕವಿತೆ, ನಮ್ಮ ಒಂದು ಪ್ರೀತಿ, ಆ ಕಾವ್ಯದಲ್ಲಿರುವಂತಹ ನಮ್ಮ ಒಂದು ಪ್ರೀತಿ ಇದೆಯಲ್ಲ, ಅದು ಯಾವತ್ತೂ ಅಮರವಾಗಿ ನಿಲ್ತದೆ. ಆದರೆ ಈ ರೀತಿಯ ಸ್ಮಾರಕಗಳು, ಅಮೃತಶಿಲೆಗಳು ಯಾವುದು ಕೂಡ ಶಾಶ್ವತ ಅಲ್ಲ, ಅದು ಅಮರವಾಗಿ ಉಳಿಯುವುದಿಲ್ಲ. Through the written words of this poem, the memory of the poet's friends will remain until day of the last judgment. ಅವರು ತಮ್ಮ ಕೊನೆಯ ಒಂದು ತೀರ್ಪಿನಲ್ಲಿ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ವಿಲಿಯಂ ಶೇಕ್ಸ್ಪಿಯರ್ ಹೇಳೋದು ಒಂದೇ ಮಾತು, ನಮ್ಮ ಕವಿತೆಗೆ, ನಮ್ಮ ಕಾವ್ಯಕ್ಕೆ, ಪೋಯಮ್ಮಿಗೆ, ರೈಮ್ಸಿಗೆ ಯಾವತ್ತೂ ಸಾವಿಲ್ಲ, ಅದು ಇಮ್ಮೋರ್ಟಲ್ ಆಗಿದೆ, ಅದು ಅಮರವಾಗಿದೆ. ಇಮ್ಮೋರ್ಟಲ್ ಅಂದರೆ ಅಮರವಾಗಿರುವಂಥದ್ದು. The poet says that the gold plated monument built by royal man will not be remembered by the future generation. ಈ ಗೋಲ್ಡ್ ಪ್ಲೇಟೆಡ್ monuments ಇದೆಯಲ್ಲ, ಅಂದರೆ ಸ್ವರ್ಣಲೇಪಿತ ಒಂದು ಸ್ಮಾರಕ, ಸ್ಮ ಸ್ವರ್ಣಲೇಪಿತ ಒಂದು ಸ್ಮಾರಕವನ್ನು ರಾಜ ಮಾಡಿದ. ಯಾಕೆ ಮಾಡಿದ? ಅವನ ನೆನಪಿಗೋಸ್ಕರ ಇರ್ಬೋದು, ಅವನ ಮಗನಿಗೋಸ್ಕರ ಇರ್ಬೋದು, ಮುಂದಿನ ಜನ್ರೇಷನ್ ಅಂದರೆ ಮುಂದಿನ ಬರುವಂತಹ ಪೀಳಿಗೆ ನನ್ನ ರಾಜ ತ ನನ್ನ ರಾಜನ ಆಳ್ವಿಕೆಯನ್ನು ಎಲ್ಲರೂ ಎಲ್ಲರಿಗೆ ಗೊತ್ತಾಗಬೇಕು, ನಾನು ಇದನ್ನು ಕಟ್ಟಿಸಿದ್ದೇನೆ ಅಂತ ಅವರಿಗೆ ಗೊತ್ತಾಗಬೇಕು, ಮುಂದಿನ ಪೀಳಿಗೆಗೆ, ಮುಂದಿನ ಜನ್ರೇಷನಿಗೆ ಅದು ಸರ್ವೈವ್ ಆಗಬೇಕು, ಹೋಗಬೇಕು ಅಂತ ಹೇಳಿ ಆ ರಾಯಲ್ ಯಾರು ಮ್ಯಾನ್ ಇದ್ದಾನಲ್ಲ, ರಾಜ ಅಂತ ಹೇಳ್ಬೋದು, ಆ ರಾಜ ಆ ಒಂದು ಸ್ವರ್ಣ ಲೇಪಿತ ಸ್ಮಾರಕವನ್ನು ಕಟ್ಟಿದ್ದಾನೆ ಮುಂದಿನ ಫ್ಯೂಚರಿಗೋಸ್ಕರ. ಮುನ್ನೆ ಮುಂದೆ ಅದನ್ನು ಎಲ್ರಿಗೂ ಗೊತ್ತಾಗಬೇಕು, ಎಲ್ರಿಗೂ ಅದನ್ನು ನೋಡಬೇಕು ಎನ್ನುವಂಥ ಕಾರಣದಿಂದ. ಆದರೆ ಅದು ಯಾವುದು ಕೂಡ ಉಳಿದಿಲ್ಲ, ಅದು ನಶಿಸಿ ಹೋಗ್ತದೆ. ಈಗ ಇರುವಂಥದ್ದು ಅವಶೇಷಗಳಷ್ಟೇ. ರಿಲೈಸ್ ಅಲ್ಲಿ ಅವಶೇಷಗಳು ಮಾತ್ರ ಇರುವಂಥ. Through the this powerful poetry poetry the poet's beloved soldier referred to as you will also shine for all time to come. The poet says that wars are wasteful and they destroy the great monuments and turn them into ruin. ಅವ್ರು ಹೇಳ್ತಾ ಇದ್ದಾರೆ, ವಿಲಿಯಂ ಶೇಕ್ಸ್ಪಿಯರ್ ಹೇಳ್ತಾ ಇದ್ದಾರೆ, ಯುದ್ಧ ಮಾಡೋದು ತುಂಬಾ ವೇಸ್ಟ್. ಯಾಕೆ ಅಂದರೆ ಈ ರೀತಿಯ ಒಂದು ಸ್ಮಾರಕಗಳು, ಅಮೃತಶಿಲೆಗಳು, ಸ್ವರ್ಣಲೇಪಿತವಾದಂತಹ ಈ ಸ್ಮಾರಕಗಳೆಲ್ಲ ಏನಾಗ್ತಾ ಇದೆ ಯುದ್ಧದಿಂದ ಅಂದರೆ ಹಾಳಾಗಿ ಹೋಗ್ತಾ ಇದೆ, ರುಯಿನ್ ಆಗ್ತಾ ಇದೆ, ನಾಶ ಆಗ್ತಾ ಇದೆ, ಡೆಸ್ಟ್ರಾಯ್ ಆಗ್ತಾ ಇದೆ. ಅದರಿಂದ ಯುದ್ಧ ಬೇಡ ಅಂತ ಹೇಳುವಂಥದ್ದು. Such fight are destructive for statue built by the royal man. ರಾಜರು ಮಾಡಿದಂತಹ ಈ ಒಂದು ಸ್ಮಾರಕಗಳೆಲ್ಲ ಕೂಡ ಹಾಳಾಗ್ತಾ ಇದೆ. This poetry has been written in the memory of the brave man who will survive through all the war. Even the greatest warrior Mars cannot destroy it with his sword. Sword ಅಂದರೆ ಕತ್ತಿ. ರಾಜ ತನ್ನ ಕತ್ತಿಯಿಂದ ಅನೇಕ ಒಂದು ಸ್ಮಾರಕಗಳನ್ನು, ಅನೇಕ ದೇವಾಲಯಗಳನ್ನು, ಅನೇಕ ಅಮೃತಶಿಲೆಗಳನ್ನು ಈ ರೀತಿಯಾಗಿ ಅವನ ಖಡ್ಗದಿಂದ ಏನು ಮಾಡಿದ್ದಾರೆ, ಎಲ್ಲವನ್ನು ಕೂಡ ನಾಶ ಮಾಡಿದ್ದಾರೆ, ಡೆಸ್ಟ್ರಾಯ್ ಮಾಡಿದ್ದಾರೆ. ಆದರೆ ಕಾವ್ಯವನ್ನು ಯಾರ ಖಡ್ಗದಿಂದಲೂ ಕೂಡ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾವ ರಾಜರ ಖಡ್ಗದಿಂದ ಅದನ್ನು ಹಾಳು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಅವರು ತನ್ನ ಗೆಳೆಯರಿಗೆ ಹೇಳ್ತಾ ಇರುವಂತಹ ಮಾತಾಗಿದೆ. The poet says that will remain believe through this poem till the day of judgment when his beloved will rise. Everyone will praise the brave man and his deed after reading the poem. ಈಗ ಪ್ರತಿಯೊಬ್ಬರು ಕೂಡ ಈ ಒಂದು ಪದ್ಯವನ್ನು ಓದಿದಾಗ ಅವರಿಗೆ ಅರ್ಥ ಆಗ್ತದೆ ಏನಂತ ಹೇಳಿದರೆ, ಈ ಒಂದು ಸ್ಮಾರಕ ಮತ್ತು ಈ ಮೂರ್ತಿಗಳೆಲ್ಲ ಇದೆಯಲ್ಲ, ಅದು ಯಾವತ್ತೂ ಶಾಶ್ವತವಲ್ಲ, ಅದೆಲ್ಲ ಕೂಡ ನಾಶ ಆಗ್ತದೆ. ಕೊನೆಯದಾಗಿ ಎಂಡಲ್ಲಿ ಜಡ್ಜ್ಮೆಂಟ್ ಅಥವಾ ತೀರ್ಪು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಒಂದು ಕಾವ್ಯಕ್ಕೆ ಯಾವತ್ತೂ ಸಾವಿಲ್ಲ, ಅದು ಅಮರ, ಅದು ಇಮ್ಮಾರ್ಟಲ್ ಆಗಿರುವಂಥದ್ದು, ಅದು ನಾಶ ಮಾಡಲಿಕ್ಕೆ, ಅದನ್ನು ಡೆಸ್ಟ್ರಾಯ್ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. This poem the poet is confidence and optimistic. ಅವರು ತುಂಬ ಕಾನ್ಫಿಡೆನ್ಸ್ ಆಗಿದ್ದಾರೆ. ಅವ್ರಿಗೆ ಗೊತ್ತಿದೆ ಈ ಒಂದು ಪದ್ಯಕ್ಕೆ ಯಾವತ್ತೂ ಸಾವಿಲ್ಲ, ಅದು ಒಳ್ಳೆಯದು, ಅದು ಗ್ರೇಟ್ ರೂಲರ್ ಯಾರು ಬಂದರೂ ಕೂಡ ಅದನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. Shakespeare wishes to lasting monuments which believe stand test of time. The poet compare his poetry with the unperishable thing that that has the power to outlive stone and marble monuments. ಮೂರ್ತಿಗಳು, ಮಾನ್ಯುಮೆಂಟ್ಸ್ ಅಂದರೆ ಸ್ಮಾರಕಗಳು, ಒಟ್ಟಾರೆ ಸ್ಮಾರಕಗಳೆಲ್ಲ ನಾಶ ಆಗಿ ಹೋಯಿತು, ಅದೆಲ್ಲ ಕೂಡ ಅವಶೇಷಗಳಿರುವಂಥದ್ದು. ಆದರೆ ಹಿಂದಿನ ಎಷ್ಟೋ ಎಷ್ಟೋ ತಲೆಮಾರುಗಳ ಹಿಂದೆ ಬರೆದಂತಹ ಕಾವ್ಯಗಳು, ಪದ್ಯಗಳು ಎಲ್ಲ ಕೂಡ ಈಗ ಬರ್ತಾ ಇದೆ. ಈಗ ನಾವು ನೋಡ್ತಾ ಇದ್ದೇವೆ ಈಗಿನ ಒಂದು ಫ್ಯೂಚರ್, ಈಗ ಜನ್ರೇಷನ್ಗೋಸ್ಕರ ಅಂತ ಬರೆದ ಬರೆದ ಅಲ್ಲಿ ಒಂದು ಪ್ರೀತಿಯಿಂದ ಒಂದು ಕಾವ್ಯ ಕವಿತೆಯನ್ನು ಬರೆದಿದ್ದಾರೆ. ಅದು ಈಗಿನ ಜನ್ರೇಷನ್ಗೆ ನಮಗೆ ಸಿಗ್ತಾ ಇದೆ. ಆದರೆ ಯಾವಾಗ ಒಬ್ಬ ರಾಜ ಮುಂದಿನ ಜನರೇಷನಿಗೋಸ್ಕರ ಅವನೇನು ಮಾಡಿದ, ಸ್ಮಾರಕಗಳನ್ನು, ಸ್ವರ್ಣಲೇಪಿತ ಮೂರ್ತಿಗಳನ್ನಿರ್ಬೋದು, ಸ್ಮಾರಕಗಳನ್ನು ಇರ್ಬೋದು ಕಟ್ಟಿದ, ಫ್ಯೂಚರ್ಗೆ ಇರಲಿ, ಮುಂದಿನ ಭವಿಷ್ಯಕ್ಕೆ ನಮ್ಮ ಮುಂದಿನ ಜನ್ರೇಷನ್ ಅವರು ಅದನ್ನು ನೋಡಬೇಕು ಎನ್ನುವ ಕಾರಣದಿಂದ ಕಟ್ಟಿದ. ಆದರೆ ಅದೆಲ್ಲ ಕೂಡ ಅವಶೇಷಗಳಾಗಿ ಉಳೀತಷ್ಟೇ ಹೊರತು ಯಾವುದೂ ಜೀವಂತವಾಗಿಲ್ಲ ಅಥವಾ ಯಾವುದೋ ಒಂದು ಶಾಶ್ವತವಾಗಿ ಉಳಿಲಿಲ್ಲ, ಅದೆಲ್ಲ ನಶಿಸಿ ಹೋಯಿತು, ಅದೆಲ್ಲ ಕೂಡ ಹಾಳಾಗಿ ಹೋಯಿತು, ಡೆಸ್ಟ್ರಾಯ್ ಆಯಿತು. The poem teach us that the love and peace issue the ultimate force that can overpower one any force of violence and destruction. ಇಲ್ಲಿ ಕವಿ ನಮಗೆಲ್ರಿಗೂ ಹೇಳುವಂಥದ್ದು, ಕೊನೆಯದಾಗಿ ಉಳಿಯುವಂಥದ್ದು ಪ್ರೀತಿ, ಒಂದು ಪೀಸ್ ಆಫ್ ಮೈಂಡ್, ನಮಗೆ ಒಂದು ಮನಸ್ಸಿನ ನೆಮ್ಮದಿ, ಆ ಒಂದು ಶಾಂತತೆ ನಮಗೆ ಬೇಕು, ಆ ಒಂದು ಪ್ರೀತಿ ನಮ್ಮಲ್ಲಿ ಬೇಕು. ಅದುವೇ ಶಾಶ್ವತವಾಗಿ ಉಳಿಯುವಂಥದ್ದೇ ಹೊರತು ಯಾವುದೇ ಸ್ಮಾರಕ ಇರ್ಬೋದು, ಯಾವುದೇ ಇದು ಯಾವುದು ಶಾಶ್ವತ ಅಲ್ಲ. ಪ್ರೀತಿ ಶಾಶ್ವತ. ಆ ಒಂದು ಪೀಸ್ ಆಫ್ ಮೈಂಡ್ ಇದೆಯಲ್ಲ, ಒಂದು ಒಂದು ಆ ಒಂದು ಮನಸ್ಸಿನ ಶಕ್ತಿ, ಅದು ಯಾವತ್ತೂ ಶಾಶ್ವತ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ನಿಮಗೆ ಈ ಒಂದು summary ಇಷ್ಟ ಆಗಿದ್ದರೆ ಅದನ್ನು ಬರ್ಕೊಳ್ಳಿ, ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ, ಓದ್ಕೊಳ್ಳಿ. ಇಲ್ಲ ಅಂತಾದರೆ ಬೇರೆ ಕಡೆಯಲ್ಲಿ ಕೂಡ ನೀವು ಓದ್ಕೊಳ್ಬೋದು. ನಾನಿಲ್ಲಿ ಸುಲಭವಾಗುವಂತಹ ರೀತಿಯಲ್ಲಿ ಸಮ್ಮರಿಯನ್ನು ಬರ್ಕೊಂಡಿರುವಂಥದ್ದು. ಹಾಗೆಯೇ ಇಲ್ಲಿ ನೋಡಿ, ನಾನು ನಿಮಗೆ ಸರಿಯಾಗಿ summary ಯನ್ನು ತೋರಿಸ್ತೇನೆ. ಆ summary ಯನ್ನು ನೀವು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. Not marble nor the gilded monuments, William Shakespeare ಅವರ ಒಂದು ಸೋನೆಟ್ ಪದ್ಯ ಇದು. ಸೋನೆಟ್ ಅಂದರೆ ಹದಿನಾಲ್ಕು ಸಾಲುಗಳನ್ನು ಹೊಂದಿರುವಂತಹ ಪದ್ಯ ಸ್ನೇಹಿತರೆ. ನೀವು ಈ summary ಯನ್ನು ಸರಿಯಾಗಿ ಬರೆದುಕೊಂಡು ಅರ್ಥ ಮಾಡಿಕೊಂಡ್ರೆ ನಂತರ english summary ಯನ್ನು ಓದ್ಕೊಳ್ಳಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಕೆಲವೊಂದು ನಿಮಗೆ ಅರ್ಥ ಆಗದ ಅಂತಹ ಅರ್ಥಗಳನ್ನು ನೋಡಿ ತಿಳ್ಕೊಳ್ಳಿ, ಆವಾಗ ನಿಮಗೆ ಆ summary ಬರ್ತದೆ. ಒಂದು ಎರಡು ಮೂರು ಬಾರಿ ನೋಡಿ ಓದ್ಕೊಳ್ಳಿ, ಅದಾದ ನಂತರ ಅದನ್ನು ನೋಡದೆ ಬರ್ತದೆ ಅಂತ ಹೇಳಿ ನೋಡಿಕೊಂಡು ಬರೀರಿ ಸ್ನೇಹಿತರೆ. ಇನ್ನು ಮತ್ತೊಂದು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸೋನೆಟ್ನ ಬಗ್ಗೆ ನಿಮಗೆ ತಿಳಿಸ್ತೇನೆ. ಯಾಕಂದರೆ ಸೋನೆಟ್ ಕೂಡ ತುಂಬಾ ಇಂಪಾರ್ಟೆಂಟ್. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡು ಮೂರು ಬಾರಿ ಕೇಳಿರುವಂಥ ಒಂದು ಪ್ರಶ್ನೆ ಸೋನೆಟ್. ಸೋನೆಟ್ನ ಬಗ್ಗೆ ನಾವು ಒಂದು ಅದರಲ್ಲಿ ಅದರ ವಿಚಾರಗಳೇನು ಎನ್ನುವಂಥದ್ದನ್ನು ಬರ್ಕೊಂಡ್ರೆ ಸಾಕು. ಏನು ವಿಚಾರ ಇದೆ ಅಂದರೆ ಹದಿನಾಲ್ಕು ಸಾಲು ಅದು ಯಾವ ರೀತಿ ಬರ್ತದೆ ಮತ್ತು ಅದಕ್ಕೆ ಇರುವಂಥ ಹೆಸರುಗಳೇನು ಅಂತೆಲ್ಲ ಇದೆ, ಅದನ್ನೆಲ್ಲ ನೀವು ತಿಳ್ಕೊಂಡ್ರೆ ಅದನ್ನೇ ಬರ್ತಾ ಬರಿತಾ ಹೋದರೆ ಆಯಿತು. ಅದು ಹದಿನಾಲ್ಕು ಸಾಲುಗಳನ್ನು ಹೊಂದಿರುವಂತಹ ಪದ್ಯ. ನಾನು ಈ ಒಂದು summary ಯನ್ನು ಪೋಸ್ಟಲ್ಲಿ ಕೂಡ ಹಾಕಿರ್ತೇನೆ, ಯಾಕಂದರೆ ಇದು ನಿಮಗೆ ಸರಿಯಾಗಿ ಕಾಣಲಿಲ್ಲ, ಇದು ಗೊತ್ತಾಗಲಿಲ್ಲ ಅಂತಂದರೆ ನೀವು ಪೋಸ್ಟಲ್ಲಿ ಕೂಡ ನೋಡಿಕೊಂಡು ಅದನ್ನು ಝೂಮ್ ಮಾಡಿಕೊಂಡಾದರೆ ಆ ರೀತಿಯಾಗಿ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. english ಅನ್ನು ಸಾಧ್ಯ ಆದಷ್ಟು ಎಲ್ಲವನ್ನು ಕೂಡ ನಾನು ವಿವರಿಸ್ತಾ ಹೋಗ್ತೇನೆ. ಕನ್ನಡದಲ್ಲಿ ಸಾರಾಂಶವನ್ನು ಕೂಡ ವಿವರಣೆಯನ್ನು ಕನ್ನಡದಲ್ಲಿ ವಿವರಣೆಯನ್ನು ಕೊಡ್ತೇನೆ, ಹಾಗೆ englishನಲ್ಲಿ ಸಾಧ್ಯ ಆದರೆ summary ಯನ್ನು ಕೂಡ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಈಗಾಗಲೇ ನಾನು ನಿಮಗೆ ಇದರಲ್ಲಿ ಪ್ರಥಮ ಬಿ ಎ englishನಲ್ಲಿ ಯಾವುದೆಲ್ಲ ಮಾಡಿ ಕನ್ನಡದಲ್ಲಿ ವಿವರಣೆಯನ್ನು ಕೊಟ್ಟಿದ್ದೇನೆ, ಯಾವುದೆಲ್ಲ summary ಯನ್ನು ಕೊಟ್ಟಿದ್ದೇನೆ ಅಂದರೆ ಇವತ್ತು not marble nor the gilded monuments ಆಯಿತು. ಮೊನ್ನೆ let me not to the marriage of true minds ಕೂಡ ನಾನು ವಿಡಿಯೋವನ್ನು ಮಾಡಿದ್ದೇನೆ, ನೋಡ್ಕೊಳ್ಳಿ ಸ್ನೇಹಿತರೆ. ಡಫೋಡಿಲ್ಸ್ ಪದ್ಯವನ್ನು ಮಾಡಿದ್ದೇನೆ, ಯುಲಿಸಸ್ ಪದ್ಯವನ್ನು ಮಾಡಿದ್ದೇನೆ. ಇನ್ನು ಉಳಿದಿರುವಂಥದ್ದು selection from Gray Elegy, Elegy ಶ್ಲೋಕಗೀತೆ ಇದೆ, ಥಾಮಸ್ ಗೆರೆಯವರ ಎಲಿಜಿ ಶ್ಲೋಕಗೀತೆ. ಅದಾದ ಮೇಲೆ ಅಪಾನ್ ವೆಸ್ಟ್ ಮಿನಿಸ್ಟರ್ ಬ್ರಿಡ್ಜ್, ಇದು ವಿಲಿಯಂ ವರ್ಡ್ಸ್ವರ್ತ್ ಅವರ ವೆಸ್ಟ್ ಮಿನಿಸ್ಟರ್ ಬ್ರಿಡ್ಜ್. ಎರಡು ಪದ್ಯ ಇದರಲ್ಲಿ ಬಾಕಿ ಇರುವಂಥದ್ದು. ಆ ಎರಡು ಪದ್ಯವನ್ನು ಕೂಡ ನಾನು ಸಾಧ್ಯ ಆದರೆ ಖಂಡಿತವಾಗಿಯೂ ಕೂಡ ಅದರ ವಿವರಣೆಯನ್ನು ಹಾಗೂ summary ಯನ್ನು ನಿಮಗೆ ನಾನು ಕೊಡ್ತೇನೆ ಸ್ನೇಹಿತರೆ. ಅದಾದ ನಂತರ ನಾವು ಪಾಠದ ಭಾಗಕ್ಕೆ ಹೋಗುವ. ಎಲ್ಲ ಮಿಕ್ಸ್ ಮಾಡಿ ಓದ್ತಾ ಹೋದರೆ ನಮಗೆ ಅದು ಕಷ್ಟ ಆಗ್ತಾ ಹೋಗ್ತದಲ್ವ. ನಾವು ಆರಂಭದಲ್ಲಿ poetryಯನ್ನು ಓದಿ ಮುಗಿಸಬೇಕು ಅಥವಾ poetryಯ ಭಾಗವನ್ನು summary ಎಲ್ಲ ಬರೆದು ರೆಡಿ ಮಾಡಿ ಇಟ್ಕೊಳ್ಬೇಕು. ಅದಾದ ನಂತರ ನಾವು ಪಾಠದ ಕಡೆಗೆ ಹೋಗುವ. ಅದಾದ ನಂತರ ನಾಟಕವನ್ನು ಕೂಡ ಸರಿಯಾಗಿ ತಿಳ್ಕೊಳ್ಳುವ ಸ್ನೇಹಿತರೆ. ಕೊನೆಯದಾಗಿ ಗ್ರಾಮರನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾವುದೆಲ್ಲ ಗ್ರಾಮರ್ಗಳು ಬರ್ತದೆ, ಹೇಗೆ ಓದ್ಕೊಳ್ಬೇಕು, ಯಾವುದನ್ನು ಓದ್ಕೊಂಡ್ರೆ ನಿಮಗೆ ಅಂಕಗಳು ಸಿಗ್ಬೋದು ಎನ್ನುವಂಥದ್ದನ್ನೆಲ್ಲ ನಾನು ಗ್ರಾಮರ್ ವಿಡಿಯೋವನ್ನು ಮಾಡುವಾಗ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ.
ಇವತ್ತಿಗೆ ನೀವು not marble nor gilded ಮಾನ್ಯುಮೆಂಟ್ಸ್ನ ಸಮ್ಮರಿಯನ್ನು ಚೆನ್ನಾಗಿ ಬರ್ಕೊಳ್ಳಿ, ಎರಡು ಬಾರಿ ಓದ್ಕೊಳ್ಳಿ. ಅದಾದ ನಂತರ ನೋಡದೆ ಹೇಳಲಿಕ್ಕೆ ಬರ್ತದೆ ಅಂತ ನೋಡ್ಕೊಳ್ಳಿ. ವಿಡಿಯೋವನ್ನು ನೋಡಿದ ತಕ್ಷಣ ಅಥವಾ ವಿಡಿಯೋವನ್ನು ನೋಡಿದ ನಂತರ ಅಲ್ಲಿ ಅದನ್ನು ಬಿಟ್ಟು ಬಿಡಬೇಡಿ. ಅದನ್ನು ನೀವು ಕೂಡ ಒಂದೆರಡು ಬಾರಿ ಹೇಳಿ ಅಥವಾ ಅದರ ಅರ್ಥವನ್ನು ನೀವು ಇನ್ನೊಬ್ಬರಿಗೆ ಹೇಳುವ ಥರ, ನೀವೇ ಟೀಚ್ ಮಾಡುವ ಥರ ಹೇಳಿ. ಆವಾಗ ನಿಮಗೆ ಅದು ನೆನಪಲ್ಲಿ ಉಳಿಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆ ಇದರಲ್ಲಿ ನಾನು ಸೋನೆಟನ್ನು ಕೂಡ ಇವಾಗಲೇ ಹೇಳ್ತೇನೆ. ಸ್ವಲ್ಪ ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಆದರೂ ಕೂಡ ಅದರಲ್ಲಿ ಸ್ವಲ್ಪ ಫಾಸ್ಟಾಗಿ ನಾನು ಆ ಸೋನೆಟ್ನ ಬಗ್ಗೆ ಹೇಳ್ತೇನೆ. ಅಲ್ಲಿ ನಾನು ಸೋನೆಟ್ನ ಬಗ್ಗೆ ಬರ್ಕೊಂಡಿದ್ದೇನೆ ನೋಡಿ. ಹಳೆಯ ಪ್ರಶ್ನೆ ಪತ್ರಿಕೆ ನೀವು ನೋಡಿದರೆ ಸೋನೆಟ್ನ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೋನೆಟ್ನ ಬಗ್ಗೆ ಏನೇ ಪ್ರಶ್ನೆಯನ್ನು ಕೇಳಿದರೂ ನೀವು ಇದನ್ನು ಬರಿತಾ ಹೋದರೆ ಆಯಿತು. ಇದು ತುಂಬಾ ಸುಲಭ ಇದೆ. ನೀವು ಏನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಸೋನೆಟ್ ಅಂದರೆ ಏನು ಎನ್ನುವಂಥದ್ದು ನಿಮಗೆ ಗೊತ್ತಾಗಬೇಕು ಮೊದಲು. ಸೋನೆಟ್ ಅಂದರೆ ಹದಿನಾಲ್ಕು ಸಾಲುಗಳನ್ನು ಹೊಂದಿರುವಂತಹ ಪದ್ಯ. ಯಾವ ರೀತಿ ಬರ್ತದೆ ನೋಡಿ, ಇಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಅವರು ಬರೆದಿದ್ದು ಸೋನೆಟ್. ಇದರಲ್ಲಿ ನೀವು ಲೆಕ್ಕ ಮಾಡಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು, ಹದಿನಾಲ್ಕು ಸಾಲುಗಳನ್ನು ಹೊಂದಿರುವಂತಹ ಪದ್ಯವೇ ಸೋನೆಟ್ ಅಂತ ಹೇಳುವಂಥದ್ದು. ಇಲ್ಲಿ ನೋಡಿ, ವಿಲಿಯಂ ಶೇಕ್ಸ್ಪಿಯರ್ ಅವರ ಇನ್ನೊಂದು ಪದ್ಯ ಟ್ರೂ ಮೈಂಡ್ಸ್ ಇದೆಯಲ್ಲ, not marriage true mind, ಅದು ಕೂಡ ಹದಿನಾಲ್ಕು ಸಾಲುಗಳನ್ನು ಹೊಂದಿರುವಂತಹ ಪದ್ಯ. ಇದಕ್ಕೆ ನಾವೇನು ಹೇಳ್ತೇವೆ, ಸೋನೆಟ್ ಅಂತ ಹೇಳುವಂಥದ್ದು. ಕೆಲವೊಂದು ಇದರಲ್ಲಿ ವಿಷಯಗಳಿದೆ, ಅದನ್ನು ಸರಿಯಾಗಿ ಓದ್ಕೊಳ್ಳಿ. A sonnet is a lyric poem. ಅದೊಂದು ಲಿರಿಕ್ಸ್ ಇರುವಂತಹ ಪೋಯಮ್. ಸಿಂಗಲ್ ತಾನ್ಸ ಅಂದರೆ ಸಿ ನೇರವಾಗಿ ಒಂದೇ ಸ್ತಾನ್ಸದಲ್ಲಿ ಇರುವಂಥದ್ದು, ರಿಟರ್ನ್ ಇನ್ ಅ ಸಿಂಗಲ್ ತಾನ್ಸದಲ್ಲಿರುವಂಥದ್ದು, which consist of fourteen line. ಅದು ಯಾವ ರೀತಿ ಬರ್ತದೆ ಅಂದರೆ I A M B I C iambic ಪೆಂಟಾಮೀಟರ್ನ lines ಬರುವಂಥದ್ದು. ಅಂದರೆ ಹೇಗೆ ಅಂದರೆ ಇಲ್ಲಿ ನೋಡಿ, ಈ ಪದ್ಯ ಮತ್ತು ಅದನ್ನು ನೀವು ನೋಡ್ಕೊಳ್ಳಿ, ಆವಾಗ ನಿಮಗೆ ಅರ್ಥ ಆಗ್ತದೆ. ಇಲ್ಲಿ ನಾನು ಯಾಕೆ ಬರ್ತಿದ್ದೇನೆ ಅಂದರೆ A B A B C D C D E F E F G ಅಂತ ಜಿ ಜಿ ಅಂತ ಇದೆ. ಈ ಎರಡು ಸಾಲುಗಳು ಮಾತ್ರ ಬೇರೆ, ಮತ್ತೆಲ್ಲ ಎರಡೆರಡು ಒಂದೇ ಲೆಕ್ಕದಲ್ಲಿರುವಂಥದ್ದು. ನೋಡಿ ಇಲ್ಲಿ ಫಸ್ಟಿಗೆ ಎ ಬಿ, ಇದು ಎ ಬಿ ಎ ಬಿ, ಇದು ನಾಲ್ಕು ಸಾಲುಗಳು ಒಂದೇ ಲೆಕ್ಕ ಇದೆ, ಎ ಬಿ ಎ ಬಿ. ಅದಾದ ನಂತರ ಸಿ ಡಿ ಸಿ ಡಿ, ಈ ಸಾಲುಗಳು ನೋಡಿ, ಚಿಕ್ಕದೊಂದು ಸಾಲು ಮತ್ತೊಂದು ದೊಡ್ಡ ಸಾಲು, ಸಿ ಡಿ ಸಿ ಡಿ ಬರ್ತದೆ. ಅದಾದ ನಂತರ ಇ ಎಫ್ ಇ ಎಫ್, ಎರಡು ಸಾಲುಗಳು ಇ ಎಫ್ ಮತ್ತು ಇ ಎಫ್ ಎನ್ನುವಂಥ ಸಾಲು, ಇದೆರಡು ಒಂದೇ ಲೆಕ್ಕ. ಕೊನೆಯದಾಗಿ ಎರಡು ಮಾತ್ರ ಇರುವಂಥದ್ದು, ಅದನ್ನು ಜಿ ಜಿ ಅಂತ ಕೊಟ್ಟಿದ್ದಾರೆ ನೋಡಿ, ಜಿ ಜಿ ಅಂತ ಕೊಟ್ಟಿದ್ದಾರೆ. ಈಗ ಗೊತ್ತಾಯ್ತಲ್ಲ ಹೇಗೆ ಅಂತ.
ಈ ರೀತಿಯಾಗಿ ಸಾಲುಗಳು ಬರುವಂಥದ್ದು. ಇನ್ನು ಸೋನೆಟ್ ಅಂತ ಅಂದರೆ ಇದು ಒರಿಜಿನೇಟೆಡ್ ಎಲ್ಲಿ ಬಂತು ಅಂದರೆ ಇಟ್ಯಾಲಿಯಿಂದ, ಇಟ್ಯಾಲಿಯಿಂದ ಆ ಒಂದು ಒರಿಜಿನೇಟ್ ಬಂದಿರುವಂಥದ್ದು. ಯಾರು? There are Shakespearean and Italian sonnet ಅಂತವೇ ಕರೆಯುವಂಥದ್ದು. ಅದಕ್ಕೆ ಶೇಕ್ಸ್ಪಿಯರ್ ಸೋನೆಟ್ ಅಂತಂತ ಹೇಳುವಂಥದ್ದು, ಹಾಗೆ ಇಟಾಲಿಯನ್ ಸೋನೆಟ್ ಅಂತ ಹೇಳುವಂಥದ್ದು. Shakespearean sonnet we have three parts of four lines each and couplet at the end following the rhymes pattern of. ನಾವು ಬರೀಬೇಕು ಲಾಸ್ಟಿಗೆ ಕೊನೆಯದಲ್ಲಿ ಎರಡು ಕಪಲೆಟ್ ಇರುವಂಥದ್ದು, ಆಮೇಲೆ ಫೋರ್ ಲೈನ್ ಈಚ್. ಈ ಫೋರ್ ಲೈನ್ ಇದೆಯಲ್ಲ, ಈಗ ಒಂದು ಎರಡು ಮೂರು ನಾಲ್ಕು, ಈ four line A B A B A B A B four line. ನಂತರದ four line C D C D C D C D, ನಂತರದ four line E F E F E F E F, ನಂತರ ಕೊನೆಯದಾಗಿ ಎರಡು ಇರುವಂಥದ್ದು ಇದೆಯಲ್ಲ ಅದು ಕಪಲೆಟ್ಸಲ್ಲಿ ಬರುವಂಥದ್ದು. ಇದು ಕಪಲೆಟ್ಸ್, ಜಿ ಜಿ ಇರುವಂಥದ್ದಲ್ಲ, ಅದು ಕಪಲೆಟ್ಸ್ ಅಂತ ಹೇಳುವಂಥದ್ದು. ಆಮೇಲೆ in Italian sonnet we have two parts of eight, ಮತ್ತು ಮತ್ತೊಂದು ಇಟಾಲಿಯನ್ ಸೋನೆಟ್ ಅಂತ ಇದೆ. ಸೋನೆಟಲ್ಲಿ ಎರಡು ಸೋನೆಟ್ ಇದೆ, ಇಟಾಲಿಯನ್ ಸೋನೆಟ್ ಮತ್ತು ಶೇಕ್ಸ್ಪಿಯರ್ ಸೋನೆಟ್. ಶೇಕ್ಸ್ಪಿಯರ್ ಸೋನೆಟ್ ಈ ರೀತಿ ಬರುವಂಥದ್ದು: A B A B A B A B, C D C D C D C D, E F E F E F E F, G G. ಅಂದರೆ ಎರಡು ಕಪಲೆಟ್ಸ್ ಇರುವಂಥದ್ದು, ಫೋರ್ ಲೈನ್ ಈಚ್ ಮತ್ತು ಎರಡು ಎರಡು ಒಂದು ಕಪಲೆಟ್ಸ್ ಆಯಿತಾ. ಆಮೇಲೆ ಇಟಾಲಿಯನ್ ಸೋನೆಟ್ ಹೇಗೆ ಬರ್ತದೆ? ಇಟಾಲಿಯನ್ ಸೋನೆಟಲ್ಲಿ ಫಸ್ಟಿಗೆ ಎಂಟು ಲೈನ್ ಮತ್ತು ಆರು ಲೈನ್ ಬರ್ತದೆ, ಒಟ್ಟು ಹದಿನಾಲ್ಕು ಲೈನ್. ಇಟಾಲಿಯನ್ ಸೋನೆಟಲ್ಲಿ ಕೂಡ ಹದಿನಾಲ್ಕು ಲೈನ್, ಆಮೇಲೆ ಶೇಕ್ಸ್ಪಿಯರಿನ್ ಸೋನೆಟಲ್ಲಿ ಕೂಡ ಹದಿನಾಲ್ಕು ಲೈನ್. ಆದರೆ ಇಟಾಲಿಯನ್ ಸೋನೆಟಲ್ಲಿ ಏಯ್ಟ್ ಲೈನ್ ಮತ್ತು ಸಿಕ್ಸ್ ಲೈನ್ ಅಂತ ಸೋನೆಟ್ ಬರುವಂಥದ್ದು. This very sonnet has own structure, ಅದರದೇ ಆದ ಒಂದು ಸ್ಟ್ರಕ್ಚರ್ ಇದೆ, ಕಂಪ್ರೈಸಿಂಗ್ ಇದೆ, ಎಕ್ಸ್ಪೋಸಿಷನ್ ಇದೆ, ಆ್ಯಂಡ್ ಎಲಾಬ್ರೇಷನ್ ಇದೆ, ಎಕ್ಸಾಂಪ್ಲಿಕೇಶನ್ ಇದೆ ಆ್ಯಂಡ್ ಇನ್ಫರೆನ್ಸ್. ಅದು ಈ ಒಂದು ಪಾಯಿಂಟ್ಸನ್ನು ನೀವು ಬರಿ ಓದ್ಕೊಳ್ಬೇಕು, ಈ ಒಂದು ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು, ಐದು ಸ್ಟ್ರಕ್ಚರ್ ಇದೆ, ಅದು ಯಾವ ರೀತಿ ಇರಬೇಕು, ಅದರೊಳಗೆ ಯಾವ ವಿಷಯಗಳಿರಬೇಕು ಎನ್ನುವಂಥದ್ದು ಅದನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಆಮೇಲೆ the first quatrain propose theme, second and third enlarging exposition. ಆಮೇಲೆ ಏನೇ ಯಾವ ಯಾವ ಲೈನ್ ಯಾವ ಯಾವುದನ್ನು ತಿಳಿಸ್ತದೆ ಎನ್ನುವಂಥದ್ದಿದೆ, ಅದನ್ನು ಓದ್ಕೊಳ್ಳಿ. ಸ್ವಲ್ಪ ಓದ್ಕೊಂಡು ಕಲ್ತ್ಕೊಂಡ್ರೆ ಅರ್ಥ ಆಗ್ತದೆ. The poem typical Shakespearean sonnet, it has three part of four line each. These are called quatrain. There is couplet at the end. In the first three part of the poet define the uh, qualities of perfect love. ಅಂದರೆ ಪ್ರೀತಿಯ ಬಗ್ಗೆ ತಿಳಿಸುವಂಥದ್ದು. ಇಲ್ಲಿ ಶೇಕ್ಸ್ಪಿಯರ್ನ ಸೋನೆಟ್ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. Four line each, four line each ಆಗಿ ಬಂದು ಮತ್ತೆ ಎರಡು ಕಪಲೆಟ್, ಒಂದು ಕಪಲೆಟ್ ಇರುವಂಥದ್ದು. ಅಲ್ಲಿ ಯಾವುದನ್ನು ಹೇಳ್ತಾ ಇದ್ದಾರೆ ಅಂದರೆ ಪ್ರೀತಿಯ ಒಂದು ಕ್ವಾಲಿಟೀಸ್, ಒಂದು ಪ್ರೀತಿಯ ಒಂದು ಕ್ವಾಲಿಟೀಸ್ ಆಫ್ ಪರ್ಫೆಕ್ಟ್ ಪ್ರೀತಿ, ಪರ್ಫೆಕ್ಟ್ ಲವ್ ಅಂತ ಇರುವಂಥದ್ದು. ಇದು ಸೋನೆಟ್ನ ಬಗ್ಗೆ ಇರುವಂಥದ್ದು. ಈ ಸೋನೆಟ್ನ ಒಂದು summary ಯನ್ನು ಕೂಡ ಬರ್ಕೊಳ್ಳಿ ಸ್ನೇಹಿತರೆ. ಸ್ನೋ ಸೋನೆಟನ್ನು ಕೂಡ ನಾನು ಪೋಸ್ಟಲ್ಲಿ ಹಾಕಿರ್ತೇನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಇವಾಗ ನೋಡಿ, ಇಷ್ಟು ತೋರಿಸ್ತೇನೆ, ಕಾಣ್ತಾ ಇದೆಯಲ್ಲ? ಕಾಣಲಿಲ್ಲ ಅಂತಾದರೆ ಪೋಸ್ಟಲ್ಲಿ ಕೂಡ ನೋಡ್ಕೊಳ್ಬೋದು. ನಾನು ಇದರಲ್ಲಿ ಇಷ್ಟು ತೋರಿಸ್ತಾ ಇದ್ದೇನೆ ನೋಡಿ. ಇವಾಗ ಇದರಲ್ಲಿ ನಮ್ಮ let me not to marriage of true minds ಮತ್ತು ಇದು ಮಾನ್ಯುಮೆಂಟ್ಸ್ ಇದೆಯಲ್ಲ, ಅದೆರಡು ಕೂಡ ಸಾನೆಟ್ ಆಗಿರುವಂಥದ್ದು. ಅದರಿಂದ ಸಾನೆಟ್ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾರೆ. ಇದನ್ನು ನೀವು ಬರ್ಕೊಳ್ಳೇಬೇಕು, ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.